ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ತಮ್ಮೆಲ್ಲರಿಗೂ Grow Your Money YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅನಂತರಾಮ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೊಂದು ಇಂಪಾರ್ಟೆಂಟ್ ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದೇನಪ್ಪ ಅಂತಂದರೆ, ಕೆಲವೊಂದ್ಸಲಿ ನೀವು ನಿಮ್ಮ ಮೊಬೈಲ್ನ ಮನೆಯಲ್ಲೋ ಅಥವಾ ಆಫೀಸಲ್ಲೋ ಬಿಟ್ಟು ಹೊರಗಡೆ ಹೋಗಿರ್ತೀರಾ. ಅಂತಹ ಸಂದರ್ಭದಲ್ಲಿ ನಿಮಗೆ ಯಾವುದೇ ರೀತಿಯ ಪ್ರೈವೇಟ್ ಕಾಲ್ ಆಗಲಿ, ಬಿಸ್ನೆಸ್ ಕಾಲ್ಸು ಯಾವ್ದಾರು ಬರ್ತಿರುತ್ತೆ, ಅದನ್ನು ಯಾರು ಬೇಕಾದ್ರೂ ರಿಸೀವ್ ಮಾಡ್ಬೋದು ಫ್ರೆಂಡ್ಸ್. ಬಟ್ ಈ ಆ್ಯಪನ್ನು ಯೂಸ್ ಮಾಡಿಕೊಂಡ್ರೆ ನಿಮ್ಮನ್ನು ಬಿಟ್ಟು ಬೇರೆ ಯಾರು ನಿಮ್ಮ ಪ್ರೈವೇಟ್ ಕಾಲ್ಗಳಾಗಲಿ ಅಥವಾ ಬಿಸ್ನೆಸ್ ಕಾಲ್ಗಳಾಗಲಿ ಇದನ್ನು ನಿಮ್ಮನ್ನು ಬಿಟ್ಟು ಯಾರು ರಿಸೀವ್ ಮಾಡೋದಕ್ಕಾಗೋದಿಲ್ಲ. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಯೂಟ್ಯೂಬ್ ಚಾನಲ್. ನೀವು ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇಲ್ಲಿ ಕಾಣ್ತಿರೋ ಕೆಂಪು ಬಟನ್ನ ಕ್ಲಿಕ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾವು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಬನ್ನಿ ಇವತ್ತಿನ ಸಂಚಿಕೆಯನ್ನು ಶುರು ಮಾಡೋಣ. ಸೊ ಫ್ರೆಂಡ್ಸ್, ಬನ್ನಿ ಈಗ ನೋಡೋಣ ಈ ಆ್ಯಪ್ ಯಾವುದು ಅಂತ. ಮೊದಲಿಗೆ ನೀವು ನಿಮ್ಮ ಪ್ಲೇಸ್ಟೋರಿಗೆ ಹೋಗಿ, ನಾನು ನನ್ನ ಪ್ಲೇಸ್ಟೋರ್ಗೆ ಹೋಗ್ತಾ ಇದ್ದೀನಿ. ನಿಮ್ಮ ಪ್ಲೇಸ್ಟೋರಲ್ಲಿ ಇನ್ಕಮಿಂಗ್ ಕಾಲ್ ಲಾಕ್ ಅಂತ ಟೈಪ್ ಮಾಡಬೇಕಾಗತ್ತೆ. INCOMING. ನೀವು ಇಲ್ಲಿ ನೋಡ್ಬೋದು ಇನ್ಕಮಿಂಗ್ ಕಾಲ್ ಲಾಕ್ ಅಂತ ಫಸ್ಟಿಗೆ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಒಂದ್ಸಲ ಇನ್ಕಮಿಂಗ್ ಕಾಲ್ ಲಾಕ್ ಅಂತ ಟೈಪ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಇನ್ಕಮಿಂಗ್ ಕಾಲ್ ಲಾಕ್ ಅಂತ ಸಿಗುತ್ತೆ. ಫಸ್ಟ್ಗೆ ಒಂದು ಬೇರೆ ಆಪ್ಷನ್ ಇದೆ ಸ್ನೇಹಿತರೆ, ಅದನ್ನು ಇದು ಮಾಡಬೇಡಿ. ನಂತರ ಒಂದು ಬ್ಲ್ಯಾಕಲ್ಲಿ ನಿಮಗೆ ಇನ್ಕಮಿಂಗ್ ಕಾಲ್ ಲಾಕ್ ಅನ್ನೋ ಅಪ್ಲಿಕೇಶನ್ ಇದೆ, ಅದನ್ನು ಓಪನ್ ಮಾಡಿ. ಇಲ್ಲಿ ಒಂದ್ಸಲಿ ಲೋಗೋನ ನೋಡ್ಕೊಳ್ಳಿ, ಇನ್ಕಮಿಂಗ್ ಕಾಲ್ ಲಾಕ್ ಅಂತ. ಹಾಗೆಯೇ ಇದು 500,000 ಡೌನ್ಲೋಡ್ಸ್ ಆಗಿದೆ, 4.2 ರೇಟಿಂಗ್ಸ್ ಕೂಡ ಇದೆ. ಇಲ್ಲಿ ಇನ್ಸ್ಟಾಲ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಒಂದ್ಸಲಿ ನೀವು ಇನ್ಕಮಿಂಗ್ ಕಾಲ್ ಆಪ್ಷನ್ ಇನ್ಸ್ಟಾಲ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೀವು ಇದು ನೀಡ್ ಆಕ್ಸೆಸ್ ಟು ಅಂತ ಕೇಳುತ್ತೆ, ಇಲ್ಲಿ ನೀವು ಅಕ್ಸೆಪ್ಟ್ ಅಂತ ಕ್ಲಿಕ್ ಮಾಡಿ. ಸೊ ಈಗ ನೀವು ನೋಡ್ಬೋದು ಇದು ಡೌನ್ಲೋಡ್ ಆಗ್ತಾ ಇದೆ. ಇದು ಅಪ್ರಾಕ್ಸಿಮೇಟ್ಲಿ 2.98 MB ಇದೆ, ತುಂಬ ಕಡಿಮೆ MBನೇ ಇದೆ. ನೀವು ಇದನ್ನು ಯೂಸ್ ಮಾಡ್ಕೋಬೋದು ಈಸಿಯಾಗಿ. ಈಗ ಇದು ಡೌನ್ಲೋಡ್ ಆಗ್ತಾ ಇದೆ. ಓಕೆ ಫ್ರೆಂಡ್ಸ್, ಈಗ ಡೌನ್ಲೋಡ್ ಆಗಿ ಇನ್ಸ್ಟಾಲಿಂಗ್ ಅನ್ನೋ ಆಪ್ಷನ್ಸ್ ತೋರಿಸ್ತಾ ಇದೆ. ಸೊ ಒಂದ್ಸಲಿ ನಿಮಗೆ ಇನ್ಸ್ಟಾಲ್ ಆದಮೇಲೆ ಇಲ್ಲಿ ಓಪನ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಈಗ ನೀವು ನೋಡ್ಬೋದು ಇನ್ಕಮಿಂಗ್ ಕಾಲ್ ಲಾಕ್ ಮೊಬೈಲ್ ಅಪ್ಲಿಕೇಶನ್ನ ಇಂಟರ್ಫೇಸ್ ಓಪನ್ ಆಗಿದೆ. ಇದು ನಿಮ್ಮ ಹೋಮ್ ಪೇಜು. ಸೊ ಇಲ್ಲಿ ನಿಮಗೆ ಮೊದಲನೇ ಆಪ್ಷನ್ನು ಎನೇಬಲ್ ಲಾಕ್ ಸ್ಕ್ರೀನ್ ಅಂತ ಇದೆ. ಇದು ಯಾವಾಗಲೂ ಟಿಕ್ ಮಾರ್ಕ್ ಆಗಿರಬೇಕು ಸ್ನೇಹಿತರೆ. ಇದರಿಂದ ಮಾತ್ರ, ಇದು ಎನೇಬಲ್ ಆಗಿದ್ರೆ ಮಾತ್ರ ನಿಮಗೆ ನಿಮ್ಮ ಮೊಬೈಲಲ್ಲಿ ಯಾವುದೇ ಕಾಲ್ ಬಂದಾಗ ಅದು ಲಾಕ್ ಆಪ್ಷನ್ನ ತೋರಿಸುತ್ತೆ. ಇದು ಟಿಕ್ ಆಗಿಲ್ಲ ಅಂದರೆ ದಯವಿಟ್ಟು ಟಿಕ್ ಮಾಡ್ಕೊಳ್ಳಿ. ನಂತರ ಪ್ರಿವೆಂಟ್ ಆ್ಯಪ್ ಕಿಲ್ಲಿಂಗ್ ಅಂತ ಇದೆ. ನೀವು ಕೆಲವೊಂದ್ಸಲಿ ನೀವು ಬ್ಯಾಕ್ಗ್ರೌಂಡಲ್ಲಿ ರನ್ ಆಗೋ ಅಪ್ಲಿಕೇಶನ್ ಕ್ಲೋಸ್ ಮಾಡ್ತೀರಾ, ಇಂಥ ಟೈಮಲ್ಲಿ ಕೂಡ ನೀವು ನಿಮ್ಮ ಆ್ಯಪ್ ಲಾಕ್ ಅಪ್ಲಿಕೇಶನ್ನು ಕ್ಲೋಸ್ ಆಗೋ ಚಾನ್ಸಸ್ ಇರುತ್ತೆ. ಇದರಿಂದ ಯಾರೇ ಫೋನ್ ಮಾಡಿದ್ರು ಡೈರೆಕ್ಟಾಗಿ ಅದು ಬಂದ್ಬಿಡುತ್ತೆ, ಯಾವುದೇ ರೀತಿಯ ಲಾಕ್ ಆಗೋಲ್ಲ. ಅದಕ್ಕೋಸ್ಕರ ನೀವು ಪ್ರಿವೆಂಟ್ ಆ್ಯಪ್ ಕಿಲ್ಲಿಂಗ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಬ್ಯಾಕ್ಗ್ರೌಂಡ್ ಅಪ್ಲಿಕೇಶನ್ನ ನೀವು ಕ್ಲೋಸ್ ಮಾಡಿದ್ರು ಸಹ ಈ ಅಪ್ಲಿಕೇಶನ್ನು ರನ್ ಆಗ್ತಾನೆ ಇರುತ್ತೆ. ಹಾಗೆಯೇ ಇಯರ್ಫೋನ್ ಪ್ರಿವೆನ್ಷನ್ ಅಂತ ಒಂದು ಆಪ್ಷನ್ ಇದೆ ಸ್ನೇಹಿತರೆ, ಇದನ್ನು ಕೂಡ ಟಿಕ್ ಮಾಡ್ಕೊಳ್ಳಿ. ಕೆಲವೊಂದ್ಸಲಿ ನಿಮ್ಮ ಮೊಬೈಲ್ ಫೋನ್ಗೆ ಯಾರು ಇಯರ್ಫೋನ್ ಕನೆಕ್ಟ್ ಮಾಡಿರ್ತಾರೆ, ನಿಮ್ಮ ಮೊಬೈಲ್ ಫೋನಲ್ಲಿ ಕಾಲ್ ಬಂದಾಗ ಕೆಲವೊಂದ್ಸಲಿ ಇಯರ್ಫೋನಿಂದನೂ ಕೂಡ ಅದನ್ನು ರಿಸೀವ್ ಮಾಡೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವು ಇಯರ್ಫೋನ್ ಪ್ರಿವೆನ್ಷನ್ ಅಂತ ಟಿಕ್ ಮಾಡಿಕೊಂಡ್ರೆ ನಿಮ್ಮ ಮೊಬೈಲ್ ಫೋನ್ನ ಇಯರ್ಫೋನ್ ಕೂಡ ಕನೆಕ್ಟ್ ಮಾಡಿಕೊಂಡು ಯಾವುದೇ ಕಾಲ್ನ ರಿಸೀವ್ ಮಾಡೋಕ್ಕೆ ಆಗೋದಿಲ್ಲ. ಹಾಗೆಯೇ ಆಟೋ ಡಿಸ್ಕನೆಕ್ಟ್ ಅಂತಿದೆ, ಡಿಸ್ಕನೆಕ್ಟ್ ಕಾಲ್ ಆಫ್ಟರ್ 3 ಅಟೆಂಪ್ಟ್ಸ್ ಅಂತ ಇದೆ. ಕೆಲವೊಂದ್ಸಲಿ ಇದನ್ನು ಎನೇಬಲ್ ಮಾಡಿಕೊಂಡ್ರೆ ನೀವು ನಿಮ್ಮ ಮೊಬೈಲಲ್ಲಿ ಯಾವುದೇ ರೀತಿಯ ಕಾಲ್ ಬಂದಾಗ ನೀವು 3 ಸಲ ಪಾಸ್ವರ್ಡನ್ನು ರಾಂಗ್ ಹೊಡೆದ್ರೆ ಆಟೋಮೆಟಿಕ್ಕಾಗಿ ಕಾಲ್ ಡಿಸ್ಕನೆಕ್ಟ್ ಆಗುತ್ತೆ. ಇದು ಕೂಡ ಒಂದು ಒಳ್ಳೆಯ ಫೀಚರು. ಯಾಕಂದರೆ ಕೆಲವೊಂದು ಸಲ ನೀವು ಎಲ್ಲೋ ಮೊಬೈಲ್ ಇಟ್ಟಾಗ ಬೇರೆಯವರು ಕೂಡ ಇದನ್ನು ತೊಗೊಂಡು ಅಟೆಂಪ್ಟ್ ಮಾಡ್ಬೋದು. ಬಟ್ 3 ಸಲ ರಾಂಗ್ ಹೊಡೆದ್ರೆ ಕಾಲ್ ಡಿಸ್ಕನೆಕ್ಟ್ ಆಗಿ ಮಾಡಿದ್ರೆ ನಿಮ್ಮ ಪ್ರೈವಸಿ ಕಾಲ್ ಕೂಡ ಉಳ್ಕೊಳ್ಳುತ್ತೆ. ಅದನ್ನು ಕೂಡ ನೀವು ಬೇಕಂದರೆ ಆಪ್ಷನ್ನ ಎನೇಬಲ್ ಮಾಡ್ಕೊಳ್ಳಿ. ಹಾಗೆ ಕಾಲ್ ಟೈಪ್ ಲಾಕ್ ಸೆಟ್ಟಿಂಗ್ಸ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಬೇರೆ ಬೇರೆ ರೀತಿಯ ಅನೇಕ ಆಪ್ಷನ್ ಸಿಗುತ್ತೆ. ಆಲ್ ಇನ್ಕಮಿಂಗ್ ಕಾಲ್ಸು ಅಂದರೆ ನಿಮ್ಮ ಮೊಬೈಲ್ಗೆ ಬರೋ ಎಲ್ಲ ಇನ್ಕಮಿಂಗ್ ಕಾಲ್ಸ್ಗೂ ಲಾಕ್ ಇಡಬೇಕಾ, ಹಾಗೆಯೇ ಆಲ್ ನೌನ್ ಕಾಂಟ್ಯಾಕ್ಟ್ಸು ನಿಮ್ಮ ಮೊಬೈಲಲ್ಲಿರೋ ಗೊತ್ತಿರುವ ಕಾಂಟ್ಯಾಕ್ಟ್ಸ್ಗೆಲ್ಲ ಲಾಕ್ ಇಟ್ಕೋಬೇಕಾ, ಹಾಗೆ ಆಲ್ ಅನ್ನೋನ್ ಕಾಂಟ್ಯಾಕ್ಟ್ಸು ನಿಮ್ಮ ಮೊಬೈಲಲ್ಲಿ ಬರೀ ನಂಬರ್ ಮಾತ್ರ ಸೇವ್ ಮಾಡಿರ್ತೀರೋ ಅಂಥ ಕಾಂಟ್ಯಾಕ್ಟ್ಸಿಗೆಲ್ಲ ಲಾಕ್ ಇಟ್ಕೋಬೇಕಾ. ಹಾಗೆಯೇ ಸೆಲೆಕ್ಟೆಡ್ ಕಾಂಟ್ಯಾಕ್ಟ್ಸ್ ಅನ್ನೋ ಆಪ್ಷನ್ ಇದೆ. ಕೆಲವೊಂದು ವ್ಯಕ್ತಿಗಳಿಗೆ ಮಾತ್ರ ನೀವು ಕಾಂಟ್ಯಾಕ್ಟ್ಸ್ಗೆ ಲಾಕ್ ಇಟ್ಕೋಬೇಕಾ, ಮೀನ್ಸ್ ಅವರ ಫೋನ್ಗಳು ಬಂದರೆ ಮಾತ್ರ ನಿಮ್ಮ ಮೊಬೈಲಿಂದ ರಿಸೀವ್ ಮಾಡೋಕ್ಕಾಗಬಾರ್ದಾ, ಅದು ಕೂಡ ಆಪ್ಷನ್ ಇದೆ. ತುಂಬ ಜನ ಸೆಲೆಕ್ಟೆಡ್ ಕಾಂಟ್ಯಾಕ್ಟ್ಸನ್ನು ಯೂಸ್ ಮಾಡ್ತಿರ್ತಾರೆ. Because ನಿಮಗೆ ಕೇವಲ ಪರ್ಸನಲ್ ಕಾಂಟ್ಯಾಕ್ಟ್ಸು ಹಾಗೆಯೇ ಕೆಲವೊಂದು ಬಿಸ್ನೆಸ್ ಕಾಲ್ಸಿಗೆ ಮಾತ್ರ ಲಾಕ್ ಇಡೋದ್ರಿಂದ ಅನ್ನೆಸರಿ ಮಿಸ್ಯೂಸ್ ಆಗೋದನ್ನು ತಪ್ಪಿಸ್ಬೋದು. ಇದನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ ಯಾವ್ದು ಇಷ್ಟನೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಹಾಗೆಯೇ ಕೆಳಗೆ ಬಂದರೆ ನಿಮಗೆ ಲಾಕ್ ಶೆಡ್ಯೂಲ್ ಅಂತ ಇದೆ. ನೀವು ಆಫೀಸಲ್ಲಿದ್ದಾಗ ಮಾರ್ನಿಂಗ್ 10 to 5 ಯಾವ್ದಾರು ಹೀಗೆ ಲಾಕನ್ನು ಇಟ್ಕೊಂಡ್ರೆ ಆ ಟೈಮಲ್ಲಿ ನಿಮಗೆ ಯಾವುದೇ ರೀತಿಯ ಕಾಲ್ ಬಂದರೂ ಬೇರೆ ಯಾರು ರಿಸೀವ್ ಮಾಡೋದಕ್ಕಾಗಲ್ಲ. ನಂತರದ ಟೈಮಲ್ಲಿ ಆಟೋಮೆಟಿಕ್ಕು ಕಾಲಿಗೆ ಯಾವುದೇ ರೀತಿಯ ಲಾಕ್ ಬೀಳೋದಿಲ್ಲ. ಇದು ಆಪ್ಷನ್ ಕೂಡ ಚೆನ್ನಾಗಿದೆ. ಕೆಲವೊಂದು ಸಲ ನೀವು ಆಫೀಸಲ್ಲಿ ಮಾತ್ರ ನಿಮ್ಮ ಮೊಬೈಲ್ನ ಯಾರು ಮಿಸ್ಯೂಸ್ ಮಾಡಬಾರ್ದು ಅಂತ ಇದ್ದರೆ ಈ ಆಪ್ಷನ್ನ ಕೂಡ ನೀವು ಎನೇಬಲ್ ಮಾಡ್ಕೋಬಹುದು. ಅಥವಾ ಮನೆಯಲ್ಲಿ ನಿಮ್ಮ ಮೊಬೈಲ್ನ ಯಾರು ಮಿಸ್ಯೂಸ್ ಮಾಡಬಾರ್ದು ಅಂದರೆ ಈ ಆಪ್ಷನ್ನ ಕೂಡ ಆಫ್ಟರ್ 5 to morning 10 ತನಕ ಈ ರೀತಿಯಾಗಿ ಲಾಕ್ ಶೆಡ್ಯೂಲ್ ಕೂಡ ಮಾಡಬಹುದು. ಹಾಗೆಯೇ ಲಾಕ್ ಟೈಪ್ ಅನ್ನೋ ಆಪ್ಷನ್ ಕೂಡ ಇದೆ. ಲಾಕ್ ಟೈಪಲ್ಲಿ ನಿಮಗೆ ಎರಡು ರೀತಿಯ ಆಪ್ಷನ್ ಕೇಳುತ್ತೆ, ಒಂದು ಪಿನ್ ಲಾಕು ಅಥವಾ ಮತ್ತೊಂದು ಪ್ಯಾಟರ್ನ್ ಲಾಕ್ ಅಂತ. ಪಿನ್ ಲಾಕ್ ಅಂದರೆ ನಿಮಗೆ ಯಾವುದೇ ರೀತಿಯ ಕಾಲ್ ನಿಮ್ಮ ಮೊಬೈಲ್ಗೆ ಬಂದಾಗ ಪಿನ್ ಲಾಕನ್ನು ಎಂಟರ್ ಮಾಡಬೇಕಾಗುತ್ತೆ, 4 ಡಿಜಿಟ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಹಾಗೆಯೇ ಪ್ಯಾಟರ್ನ್ ಲಾಕ್ ಅಂದರೆ ನಿಮ್ಮ ಮೊಬೈಲ್ಗೆ ಯಾವುದೋ ಕಾಲ್ ಬಂದಾಗ ಒಂದು ರೀತಿಯ ಪ್ಯಾಟರ್ನ ನೀವು ಎಂಟರ್ ಮಾಡಿದರೆ ಮಾತ್ರ ಅದು ಓಪನ್ ಆಗುತ್ತೆ. ಮೊದಲಿಗೆ ನಾನು ಇಲ್ಲಿ ಪಿನ್ ಲಾಕ್ ಅಂತ ಕೊಟ್ಟಿದ್ದೀನಿ. ಪಿನ್ ಲಾಕಲ್ಲಿ ನಿಮಗೆ 4 ಡಿಜಿಟ್ ಪಿನ್ ಕಾಣುತ್ತೆ. ನಾನು ಸ್ಯಾಂಪಲಾಗಿ 0000 ಅಂತ 4 ಎಂಟರ್ ಮಾಡ್ತೀನಿ. ನಂತರ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಮತ್ತೊಮ್ಮೆ ಆ ಪಿನ್ನನ್ನು ಎಂಟರ್ ಮಾಡಬೇಕಾಗುತ್ತೆ. ನಾನು ಮತ್ತೆ ಸೇಮ್ ನಂಬರ್ನ ಎಂಟರ್ ಮಾಡ್ತಾಯಿದ್ದೀನಿ. ಒಂದ್ಸಲಿ ಸೇಮ್ ನಂಬರ್ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಕನ್ಫರ್ಮ್ ಅನ್ನೋ ಆಪ್ಷನ್ ಇರುತ್ತೆ, ಕನ್ಫರ್ಮ್ ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ಈಗ ನಾನು ಪಿನ್ ಲಾಕನ್ನು ಸೆಟ್ ಮಾಡಿದ್ದೀನಿ. ನಿಮಗೆ ಪಿನ್ ಲಾಕ್ ಇಷ್ಟ ಇದ್ದರೆ ಪಿನ್ ಲಾಕ್ ಇಟ್ಕೊಳ್ಳಿ, ಹಾಗೆಯೇ ಪ್ಯಾಟರ್ನ್ ಲಾಕ್ ಬೇಕಂದರೆ ಪ್ಯಾಟರ್ನ್ ಲಾಕ್ ಕೂಡ ಇಟ್ಕೋಬಹುದು. ನಂತರ ಬ್ಯಾಕ್ ಹೋಗ್ತೀನಿ. ಈಗ ಶೋ ನೇಮ್ ಅಂತಿದೆ. ಯಾವ ರೀತಿಯ ನೇಮನ್ನು ತೋರಿಸ್ಬೇಕು ನಿಮ್ಮ ಕಾಲ್ ಬಂದಾಗ, ಯಾವುದಾದ್ರು ಪರ್ಟಿಕ್ಯುಲರ್ ಪ್ರೈವಸಿ ಅಂತನೋ ಅಥವಾ ಬೇರೆ ಯಾವ ರೀತಿಯ ಕಾಲ್ ತೋರಿಸ್ಬೇಕು ಅಂತ ಇದೊಂದು ಆಪ್ಷನ್ನು. ಓಕೆ, ಸೌಂಡ್ ಬೇಕಂದರೆ ಸೌಂಡ್ ಇಟ್ಕೋಬೋದು, ವೈಬ್ರೇಷನ್ ಬೇಕಂದರೆ ವೈಬ್ರೇಷನ್ ಇಟ್ಕೋಬಹುದು. ಎನೇಬಲ್ ಕಾಲ್ ಬ್ಲಾಕಿಂಗ್ ಅಂತಂದರೆ ನಿಮ್ಮ ಯಾವುದೇ ರೀತಿಯ ಕಾಲ್ಗಳು, ಕೆಲವೊಂದು ಕಾಲ್ಗಳು ಬರಬಾರ್ದು ಅಂತಂದರೆ ಕಾಲ್ ಬ್ಲಾಕಿಂಗ್ ಕೂಡ ಆಪ್ಷನ್ನ ಎನೇಬಲ್ ಮಾಡ್ಕೋಬೋದು. ಈ ರೀತಿಯಾಗಿ ನೀವು ಬೇಸಿಕ್ ಸೆಟ್ಟಿಂಗ್ಸನ್ನು ಮಾಡ್ಕೋಬೇಕಾಗುತ್ತೆ ನಿಮ್ಮ ಇನ್ಕಮಿಂಗ್ ಕಾಲ್ ಲಾಕ್ ಅಪ್ಲಿಕೇಶನ್ಗೆ. ಈಗ ನನ್ನ ಎರಡನೇ ಮೊಬೈಲಿಂದ ನಾನು ಈ ಮೊಬೈಲ್ಗೆ ಕಾಲ್ ಮಾಡ್ತೀನಿ, ಸೊ that ನಿಮಗೆ ಗೊತ್ತಾಗುತ್ತೆ ಕಾಲ್ ಲಾಕ್ ಹೇಗೆ ಬರುತ್ತೆ ಅಂತ.
ಓಕೆ, ಈಗ ನೀವು ನೋಡಬಹುದು ನನ್ನ ಕಾಲ್ ಲಾಕ್. ಸೊ ಫ್ರೆಂಡ್ಸ್, ಈಗ ನೀವು ನೋಡಬಹುದು ನನಗೆ ಇನ್ಕಮಿಂಗ್ ಕಾಲ್ ಬರ್ತಾ ಇದೆ, ಬಟ್ ಯಾವುದೇ ರೀತಿಯ ನೇಮ್ ತೋರಿಸ್ತಾ ಇಲ್ಲ, ಜಸ್ಟ್ ಇನ್ಕಮಿಂಗ್ ಪಾಸ್ವರ್ಡ್ ಕೇಳ್ತಾ ಇದೆ. ನಾನು ಒಂದ್ಸಲಿ ಪಾಸ್ವರ್ಡ್ ಎಂಟರ್ ಮಾಡಿದ ತಕ್ಷಣ ಮಾತ್ರ ಇದು ಓಪನ್ ಆಗುತ್ತೆ. 1 2 3 4 ಅಂತ ಹೊರಟಿದ್ರೆ ಮಾತ್ರ ಓಪನ್ ಆಯಿತು. ಈ ರೀತಿಯಾಗಿ ನೀವು ಇನ್ಕಮಿಂಗ್ ಕಾಲ್ ಲಾಕನ್ನು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಲೈಕ್ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.